ಚುನಾವಣಾ ಬಾಂಡ್ ಯೋಜನೆ ವಿಚಾರವಾಗಿ ಪ್ರಧಾನಿ Narendra Modi ವಿರುದ್ಧ ನಟ ಪ್ರಕಾಶ್ ರಾಜ್ ವಾಗ್ದಾಳಿಯನ್ನು ನಡೆಸಿದ್ದಾರೆ. ಚುನಾವಣಾ ಬಾಂಡ್ ಯೋಜನೆ ಕುರಿತು ಎರಡು ಮೀಮ್ಗಳ ಸಮೇತ ಎಕ್ಸ್ನಲ್ಲಿ ಪೋಸ್ಟ್ ಮಾಡಿರುವಂತಹ ಅವರು, ಶ್ರೀ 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 ವಿಶ್ವಗುರು ವಸೂಲಿ ಗುರು ಮಹಾಪ್ರಭುಗಳೇ, ನಿಮ್ಮ Man ki Bat ಕಾರ್ಯಕ್ರಮದಿಂದಾಗಿ ಯಾರಿಂದ ಎಷ್ಟು ವಸೂಲಿ ಮಾಡಿದ್ರಿ ಅಂತ ಹೇಳ್ತೀರಾ ಅಂತ ಲೇವಡಿ ಮಾಡಿದ್ದಾರೆ. ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ಮೋದಿಯವರು ದೇಣಿಗೆ ಪಡಿತಾ ಇದ್ದಾರೋ ಅಥವಾ ದಂಧೆ ನಡೆಸ್ತಾ ಇದ್ದಾರೋ ಗೊತ್ತಿಲ್ಲ ಅಂತ ವ್ಯಂಗ್ಯಭರಿತ ಮೀಮ್ ಹಂಚಿಕೊಂಡಿದ್ದಾರೆ. ಖುದ್ದು ಹನ್ನೆರಡು ಸಾವಿರ ಕೋಟಿ ತಿಂದು ನಮಗೆ ಎರಡು ರೂಪಾಯಿ ಕೊಡ್ತಾ ಇದ್ದಾನೆ ಪಾಪಿ ಅಂತ ಮತ್ತೊಂದು ವ್ಯಂಗ್ಯ ಚಿತ್ರವನ್ನ ಹಂಚಿಕೊಂಡಿದ್ದಾರೆ. ಇಷ್ಟೇ ಅಲ್ಲದೆ ನಾನ್ನೂರ ಇಪ್ಪತ್ತು ನಂಬರ್ ಇರೋರು ನಾನ್ನೂರು ಪ್ಲಸ್ ಬಗ್ಗೆ ಮಾತನಾಡ್ತಾರೆ. ಯಾವುದೇ ಪಕ್ಷವಾಗಲಿ ಅಲ್ಲಿ ಅವರ ಅಹಂಕಾರ ಕಾಣ್ತದೆ. ನಾನಿಷ್ಟು ತೆಗೆದುಕೊಳ್ತೀನಿ ಅನ್ನೋದಲ್ಲ, ಬೇಡ್ಕೊಳ್ಳಿ, ಕೊಟ್ರೆ ತಗೊಳ್ಳಿ, ನಾನು ತೆಗೆದುಕೊಳ್ತೀನಿ ಅನ್ನುವಂತಹ ಅಹಂಕಾರ ನಿಮಗೆ ಎಲ್ಲಿಂದ ಬರುತ್ತೆ ಅಂತ BJP ಪ್ರಧಾನಿ ಮೋದಿ ವಿರುದ್ಧ ನಟ ಪ್ರಕಾಶ್ ರಾಜ್ ಕಿಡಿಕಾರಿದ್ದಾರೆ. ಇನ್ನು ಆ ಮಾತಿನ ಅಹಂಕಾರ, ಅತೃಪ್ತತೆ ಜನರಿಗೆ ಕಾಣ್ತಾ ಇದೆ. ಒಂದೇ ಪಕ್ಷಕ್ಕೆ ಅಷ್ಟು ದೊಡ್ಡ ಬಹುಮತ ಸಿಗಲು ಸಾಧ್ಯವಿಲ್ಲ. ಅದಕ್ಕೆ ಸಣ್ಣ ಪಕ್ಷಗಳನ್ನು ಒಡೆಯುವ, ಕಂಡುಕೊಳ್ಳುವ ಕೆಲಸಗಳು ನಡೀತಾ ಇವೆ. ನೋಡಿ, ತೆಲುಗು ರಾಜ್ಯದ ಮಹಾಪ್ರಭುಗಳು ಎಷ್ಟು ಚೆನ್ನಾಗಿ ಕೆಲಸವನ್ನ ಮಾಡ್ತಾ ಇದ್ದಾರೆ. ಆಂಧ್ರದಲ್ಲಿ ಮೂರು ಪಕ್ಷಗಳ ಹಿಂದೆ ಅವರೇ ಇದ್ದಾರೆ. ಆ ಮಹಾಪ್ರಭುಗಳಿಗೆ ಶೇಕಡ ಒಂದರಷ್ಟು ಮತ ಅಷ್ಟೇ ಇರೋದು, ಅದರಲ್ಲಿ ಗೆಲ್ಲಲ್ಲ ಅನ್ನೋದು ಗೊತ್ತು. ಅದೇ ಮೂರು ಪಕ್ಷಗಳನ್ನ ಇಟ್ಕೊಂಡ್ರೆ ಗೆಲುವು ಸಾಧ್ಯ. ಅವರಿಗೆ ಏನು ಸ್ಯಾಂಕ್ಷನ್ ಮಾಡಬೇಕು ಮಾಡಿದ್ದಾರೆ. ಇಬ್ಬರು ಪ್ರಾದೇಶಿಕ ಪಕ್ಷದವರನ್ನ ಒಳ ಹಾಕೊಂಡಿದ್ದಾರೆ. ಅವನು ಹತ್ತು, ಇವನು ಹನ್ನೆರಡು ಅಂತ ತೆಗೆದುಕೊಂಡ್ರೆ ಕೊನೆಗೆ ಇವರಿಗೆ ತಾನೇ ಆ ಗೆಲುವು ಅಂತ ಪ್ರಕಾಶ್ ರಾಜ್ ಹೇಳಿದ್ದಾರೆ.